ಇದು ನಮ್ಮ ಮನೆ, ಇದು ನಮ್ಮ ಕನಸಿನ ಮನೆ. ಎಲ್ಲರಿಗೂ ಅವರದ್ದೇ ಆದ ಸ್ವಂತ ಮನೆಯಲ್ಲಿ ಉಳ್ಕೊಬೇಕು, ನಾವೇ ಕಟ್ಸ್ಕೊಂಡಿರೋ ಮನೆಯಲ್ಲಿ ಉಳ್ಕೊಬೇಕು, ನಾವೇ ಸ್ವಂತ ದುಡ್ಡು ಹಾಕಿ ಕಟ್ಟಿರೋ ಮನೆಯಲ್ಲಿ, ಅಪ್ಪ ಅಮ್ಮ ಕಟ್ಸಿರೋ ಮನೇಲಲ್ಲ, ನಮ್ಮದೇ ಮನೆಯಲ್ಲಿ ಉಳ್ಕೊಬೇಕು ಅಂತ ಎಲ್ಲರಿಗೂ ಒಂದು ಕನಸಿರತ್ತೆ. ಅದು ಚಿಕ್ಕದಿರ್ಲಿ, ದೊಡ್ಡದಿರ್ಲಿ, ಸುಂದರವಾಗಿ ಕಟ್ಸ್ಕೊಂಡಿರ್ಲಿ ಅಥವಾ ಸಾಧಾರಣವಾಗಿ ಕಟ್ಸ್ಕೊಂಡಿರ್ಲಿ, ಹೆಂಗಿದ್ರು ಅವರ ಮನೆ ಅವರಿಗೆ ಸ್ವರ್ಗದ ಸಮಾನ ಅಲ್ವಾ? ಹಾಗೇನೆ ನಾವು ನಮ್ಮ ಮನೆಯನ್ನ ಪ್ಲಾನ್ ಮಾಡಿ ಈ ತರ ಕಟ್ಸ್ಕೊಂಡಿದೀವಿ. ಹೊರಗಡೆ ಲುಕ್ಕು ಈ ತರ ಕಾಣಿಸ್ತಿದೆ. ನಾವು ನಮ್ಮ ಮನೆಗೆ ಶುಭಕೃತ್ ಅಂತ ಹೆಸರಿಟ್ಟಿದೀವಿ. ಶುಭಕೃತ್ ಅಂದ್ರೆ ಒಂದು ಸಂವತ್ಸರದ ಹೆಸರು. ನಾವು ಶುಭಕೃತ್ ಸಂವತ್ಸರದಲ್ಲಿ ಅದನ್ನ ಸ್ಟಾರ್ಟ್ ಮಾಡಿದ್ದು, ಅಂದ್ರೆ ಪೂಜೆ ಮಾಡ್ತಾರಲ್ವಾ ಅದು. ಸೊ ನಾವು ನೇಮನ್ನ ಶುಭಕೃತ್ ಅಂತ ಇಟ್ವಿ. ನಾವು ಡಬಲ್ ಸೈಟ್ ಅಲ್ಲಿ ಕಟ್ಸಿದೀವಿ. ಸ್ವಲ್ಪ ಗಾರ್ಡನ್ಗೆ ಸೈಡ್ ಅಲ್ಲಿ ಬಿಟ್ಕೊಂಡು, ಅಂದ್ರೆ 2400 ಸ್ಕ್ವೇರ್ ಫೀಟ್ ಅಲ್ಲಿ ಸ್ವಲ್ಪ ಗಾರ್ಡನ್ಗೆ ಬಿಟ್ಟು ಉಳಿದಿದ್ದನ್ನ ಮನೆಗೆ ಪ್ಲಾನ್ ಮಾಡಿ ನಾವು ಕಟ್ಸಿದೀವಿ. ಸೊ ಈ ತರ ಬಂದಿದೆ ಔಟ್ಲುಕ್. ನೋಡೋಣ ಬನ್ನಿ, ಇನ್ಸೈಡು ಹೆಂಗೆ ಕಾಣಿಸ್ತಿದೆ ಅಂತ ತೋರಿಸ್ತೀನಿ. ಇದು ಪಾರ್ಕಿಂಗ್ ಏರಿಯಾ. ಇದರಲ್ಲಿ ಆರಾಮಾಗಿ ಒಂದ್ ಕಾರು, ಎರಡು ಬೈಕು, ಸೈಕಲ್ಗಳನ್ನ ಎರಡು ಮೂರು ನಿಲ್ಲಿಸಬಹುದು. ಅಷ್ಟು ದೊಡ್ಡದಾಗಿದೆ ಪಾರ್ಕಿಂಗ್ ಏರಿಯಾ. ಸ್ವಲ್ಪ ದೊಡ್ಡದಾಗಿ ಇಟ್ಕೊಂಡಿದೀವಿ. ಇದು ಮೇನ್ ಎಂಟ್ರಾನ್ಸ್. ಈ ತರ ನಾವು ತ್ರಿಶಕ್ತಿದು ಸಿಂಬಲ್ ಅನ್ನ ಹಾಕಿದೀವಿ. ಅಂದ್ರೆ ಓಮು, ಸ್ವಸ್ತಿಕ ಮತ್ತೆ ತ್ರಿಶೂಲ ಎರಡು ಮೂರು ಒಟ್ಟಿಗೆ ಇರೋದ್ರಿಂದ ಇದು ತ್ರಿಶಕ್ತಿ ಸಿಂಬಲ್ ಮಾಡುತ್ತೆ ಇದು. ಸೊ ಒಳ್ಳೇದು ಅಂತ ಈ ತರ ನಾನು ಡೋರ್ಗೆ ಸಿಂಬಲ್ ಅನ್ನ ಹಾಕಿದ್ದೀನಿ. ಈಗ ಬರೋದು ಲಿವಿಂಗ್ ರೂಮ್, ಅಂದ್ರೆ ಹಾಲ್. ಈ ತರ ಲುಕ್ ಇದೆ ಹಾಲ್. ಇದು ಆಕ್ಚುಲಿ ವುಡ್ ವರ್ಕ್ ಎಲ್ಲ. ಹಾಲನ್ನ ಸ್ಪೇಷಿಯಸ್ ಆಗಿ ಇಟ್ಕೊಂಡಿದೀವಿ. ತುಂಬಾ ಕಂಜೆಸ್ಟೆಡ್ ಆದ್ರೆ ನಮ್ಗೇನೆ ಫ್ರೀ ಆಗಿ ಕೂತ್ಕೊಳ್ಳೋಕ್ಕಾಗಲ್ಲ. ಮತ್ತೆ ಟಿವಿದು ಏನಾಗುತ್ತೆ, ಡಿಸ್ಟೆನ್ಸ್ ತುಂಬಾ ಹತ್ರ ಇದ್ಬಿಡುತ್ತೆ. ಹಾಲ್ ಸಣ್ಣ ಬಂದ ತಕ್ಷಣ ನಮ್ಗೆ ಟಿವಿಗೆ ಮತ್ತೆ ನಮ್ಮ ಸೋಫಾಕ್ಕೆ ಡಿಸ್ಟೆನ್ಸ್ ತುಂಬಾ ಕಡಿಮೆ ಇರೋದ್ರಿಂದ ಸುಮ್ನೆ ಕಣ್ಣಿಗೆಲ್ಲ ಪ್ರಾಬ್ಲಮ್ ಆಗತ್ತೆ ಮಕ್ಳಿಗೆಲ್ಲ ಅಂತ ನಾವು ಈ ತರ ಬಿಗ್ ಹಾಲ್ ಅನ್ನ ಬರೋ ತರ ಪ್ಲಾನ್ ಮಾಡಿದ್ವಿ. ನಮ್ದು ಈಸ್ಟ್ ಫೇಸಿಂಗ್ ಡೋರ್ ಬಂದಿರೋದ್ರಿಂದ ಕಿಟಕಿಗಳು ಈ ತರ ಬಂದಿದೆ.
ಕಾರ್ನರ್ ಸೈಡ್ ಇರೋದ್ರಿಂದ ಬೆಳಕಿಗೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಬ್ಯಾಕ್ ಸೈಡು ಮನೆ ಬಂದ್ರೆ ಕಟ್ ಹೋಗುತ್ತೆ, ಒಂದ್ ಸೈಡು ಪರವಾಗಿಲ್ಲ. ನೆಕ್ಸ್ಟ್ ಬರೋದು ಪೂಜಾ ರೂಮು ಮತ್ತೆ ಕಿಚನ್. ಈ ತರ ಓಪನ್ ಕಿಚನ್ ಬಂದಿದೆ. ಇದು ಪೂಜಾ ರೂಮ್. ಪೂಜಾ ರೂಮ್ಗೆ ನಾವು ಗ್ಲಾಸ್ ಡೋರ್ ಅನ್ನ ಹಾಕೊಂಡ್ವಿ. ಇದು ಕಿಚನ್. ಕಿಚನ್ಗೆಲ್ಲ ಅಕ್ರಿಲಿಕ್ ಮಟೀರಿಯಲ್ ಅನ್ನ ಯೂಸ್ ಮಾಡಿದೀವಿ. ಏನು ಸ್ಕ್ರ್ಯಾಚ್ ಎಲ್ಲ ಆಗಲ್ಲ, ಚೆನ್ನಾಗಿ ಬರುತ್ತೆ ಅಂತ ಅಂದಿದ್ದಾರೆ. ನೋಡ್ಬೇಕು, ಇದು ಇನ್ನು ಯೂಸ್ ಮಾಡಿಲ್ಲ ನಾವು. ಯೂಸ್ ಮಾಡಿದ್ಮೇಲೆ ಗೊತ್ತಾಗೋದು ಹೆಂಗ ಆಗತ್ತೆ ಇದು ಅಕ್ರಿಲಿಕ್ ಮಟೀರಿಯಲ್ ಅಂತ. ಮಿಡಲ್ಲು ಐಲ್ಯಾಂಡ್ ಟೇಬಲ್ ತರ ಬರುತ್ತೆ. ಸೊ ಈ ತರ ಲೈಟ್ಸ್ ಅನ್ನ ಈ ತರ ಹಾಕೊಂಡಿದೀವಿ. ಇವಾಗ ಐಲ್ಯಾಂಡ್ ಅನ್ನ ಸೈಡ್ ಅಲ್ಲಿ ಇಟ್ಟಿದೀವಿ. ಗೃಹ ಪ್ರವೇಶ ಇದೆ ಅಲ್ಲ, ಆವಾಗ ಪ್ರಾಬ್ಲಮ್ ಆಗ್ಬಾರ್ದು ಮಿಡಲ್ ಅಂತ ಅದನ್ನ ಸೈಡಿಗೆ ಇಟ್ಟಿದೀವಿ. ಇಲ್ಲಾಂದ್ರೆ ಕಿಚನ್ ಅಲ್ಲಿ ಮಿಡಲ್ ಐಲ್ಯಾಂಡ್ ಯೂನಿಟ್ ಬರುತ್ತೆ. ನಾವು ಹೊರಗಡೆ ಗೇಟ್ ಅಂದ್ರೆ ಕಾಂಪೌಂಡ್ ಅನ್ನ ಹೈಟ್ ಹಾಕಿರೋದ್ರಿಂದ ಸ್ವಲ್ಪ ಹೊರಗಡೆ ವ್ಯೂ ಕಟ್ ಹೋಗತ್ತೆ. ಉಳಿದಿದ್ದಕ್ಕೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಬೆಳಕಿಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಬಟ್ ವ್ಯೂ ಸ್ವಲ್ಪ ಕಟ್ಟತ್ತೆ. ಇದು ಯುಟಿಲಿಟಿ ಏರಿಯಾ. ಇಲ್ಲಿ ಹ್ಯಾಂಡ್ ವಾಶು, ಡಿಶ್ ವಾಶು ಮತ್ತೆ ಡಿಶ್ ವಾಶ್ ಸಿಂಕು ಇಷ್ಟನ್ನ ಇಟ್ಟಿದೀವಿ. ಇಲ್ಲಿ ಸಣ್ಣದಾಗಿ ಗಾರ್ಡನ್ ಇದೆ ಅಂತ ಜಾಗ ಬಿಟ್ಕೊಂಡಿದೀವಿ. ಇನ್ನು ಏನು ಗಿಡಗಳನ್ನ ಹಾಕಿಲ್ಲ. ಇನ್ನು ನೆಕ್ಸ್ಟ್ ನಾವು ಉಳ್ಕೊಂತೀವಲ್ಲ, ಆವಾಗ ನಾವು ಅದನ್ನ ಹಾಕೊಬೇಕು. ಇಲ್ಲಿ ಒಂದು ಚಿಕ್ಕದಾಗಿ ಗಾರ್ಡನ್ ಮಾಡ್ಬೇಕು ಅಂತ ನಮಗೊಂದು ಆಸೆ. ಸುಮ್ನೆ ಖಾಲಿ ಬಿಡ್ಬಾರ್ದು, ಇವಾಗ ಗೃಹ ಪ್ರವೇಶ ಇದೆ, ಖಾಲಿ ಬಿಡಬಾರ್ದು ಅಂತ ಒಂದ್ ಸ್ವಲ್ಪ ಗಿಡಗಳನ್ನ ಹಾಕಿದೀವಿ ಅಷ್ಟೇ. ಕೆಳಗಡೆ ಫ್ಲೋರ್ ಅಲ್ಲಿ ನಮ್ದು ಒಂದು ಬೆಡ್ರೂಮು ಮತ್ತೆ ಹಾಲು, ಕಿಚನ್, ಪೂಜಾ ರೂಮ್ ಇಷ್ಟೇ ಬಂದಿದೆ. ಇದು ಗೆಸ್ಟ್ ರೂಮ್ ಆಗಿ ನಾವು ಇಟ್ಕೊಂಡಿದೀವಿ. ಇದೆಲ್ಲ ವೈಟ್ ಥೀಮ್ ಅಲ್ಲಿ ಮಾಡಿದೀವಿ. ಈ ತರ ಬಂದಿದೆ ಲುಕ್ಕು. ಇದು ಸ್ಟಡಿ ಟೇಬಲ್ ಇದೆ ಒಂದು. ಇದು ಮಿರರು, ಲಾಂಗ್ ಮಿರರು ಮತ್ತೆ ಅಟ್ಯಾಚ್ಡ್ ಬಾತ್ರೂಮ್. ಎಲ್ಲದನ್ನು ನಾವೇ ಹೋಗಿ ಪಿಕ್ ಮಾಡಿ ತಗೊಬಂದು ಹಾಕಿರೋ ಮಟೀರಿಯಲ್ಸ್. ಬಟ್ ಯೂಸ್ ಮಾಡಿದ್ಮೇಲೆ ಗೊತ್ತಾಗಬೇಕು ಅದ್ರ ಕ್ವಾಲಿಟಿಗಳು ಎಷ್ಟಿದೆ ಅಂತ. ನಮ್ಗೆ ಇವಾಗ ಸದ್ಯಕ್ಕೆ ಐಡಿಯಾ ಆಗ್ತಿಲ್ಲ. ಚೆನ್ನಾಗಿ ಯೂಸ್ ಆಗತ್ತೆ ಅಂತ ಅನ್ಕೊಂಡಿದೀವಿ, ಬಟ್ ಗೊತ್ತಿಲ್ಲ. ಕೆಲವೊಬ್ರು ಹೇಳ್ತಾರೆ ಮಟೀರಿಯಲ್ಗಳು ಆಮೇಲೆ ಆಮೇಲೆ ನಾವು ಯೂಸ್ ಮಾಡ್ತಾ ಇದ್ದಂಗೆ ಅದ್ರದ್ದು ಕ್ವಾಲಿಟಿ ಗೊತ್ತಾಗ್ಬಿಡತ್ತೆ. ಅಂದ್ರೆ ನಾವು ಎಷ್ಟು ಚೆನ್ನಾಗಿರೋ ಕ್ವಾಲಿಟಿ ಅಂತ ಹ್ಯಾಂಡ್ ಪಿಕ್ ಮಾಡಿ ತಂದ್ರೂನು ಅದರಲ್ಲಿ ಕ್ವಾಲಿಟಿಯಲ್ಲಿ ಕಡಿಮೆನೇ ಇರತ್ತೆ ಕೆಲವೊಂದ್ಸರಿ ಅಂತ ಹೇಳ್ತಿರ್ತಾರೆ, ನೋಡ್ಬೇಕು. ಇದು ಪೂಜಾ ರೂಮ್. ಈ ತರ ನಾವು ಪೂಜಾ ರೂಮಿಂದು ವುಡ್ ವರ್ಕ್ಸು ಸ್ವಲ್ಪ ಪೆಂಡಿಂಗ್ ಇದೆ, ಅದನ್ನ ಮಾಡ್ಬೇಕು. ಇದು ಸ್ಟೆಪ್ಸು. ಸ್ಟೆಪ್ಸಿಗೆಲ್ಲ ಲೆಪೋತ್ರ ಟೈಲ್ಸ್ ಅನ್ನ ಅಂದ್ರೆ ಗ್ರಾನೈಟ್ ಅನ್ನ ಹಾಕಿದೀವಿ. ಜಾರೆಲ್ಲ ಆಂಟಿ ಸ್ಲಿಪ್ಪರಿ ಅಂತ ಹೇಳಿದ್ದಾರೆ, ನೋಡ್ಬೇಕು. ಸದ್ಯಕ್ಕೆ ನಮ್ಗೆ ಗೊತ್ತಾಗ್ತಿಲ್ಲ. ಇದು ಮೇಲ್ಗಡೆ ಚಿಕ್ಕದಾಗಿ ಒಂದು ಸಿಟ್ಟಿಂಗ್ ಏರಿಯಾ ಬರುತ್ತೆ. ಈ ಬ್ರಹ್ಮಸ್ಥಾನ ಅಂತ ಏನಿರುತ್ತಲ್ಲ ಅದ್ರ ಮೇಲ್ಗಡೆ ಇದು ಹಾಲು, ಇದು ಸಿಟ್ಟಿಂಗ್ ಏರಿಯಾ ತರ ಬಂದಿದೆ. ಇಲ್ಲಿ ಮೇಲ್ಗಡೆ ಎರಡು ರೂಮ್, ಒಂದು ಮಾಸ್ಟರ್ ಬೆಡ್ರೂಮ್, ಒಂದು ಕಿಡ್ ರೂಮ್, ಈ ತರ ತಗೊಂಡಿದ್ವಿ ಅಪೋಸಿಟ್ ಅಪೋಸಿಟ್. ಮತ್ತೆ ಎರಡು ರೂಮ್ಗೂ ಬಾಲ್ಕನಿ ಸಿಕ್ಕಿದೆ. ಅಂದ್ರೆ ಓಪನ್ ಬಾಲ್ಕನಿ ಒಂದು, ಒಂದು ಕ್ಲೋಸ್ಡ್ ಬಾಲ್ಕನಿ, ಆ ತರ ಮಾಡ್ಕೊಂಡಿದೀವಿ. ಇದು ಕಿಡ್ ರೂಮ್. ಕಿಡ್ ರೂಮ್ ಅನ್ನ ನಾವು ಈ ತರ ಪ್ಲಾನ್ ಮಾಡಿದ್ವಿ. ಒಂದು ಲಾಂಗ್ ಮಿರರ್ ಕೊಟ್ಟು ಸೈಡ್ ಅಲ್ಲಿ ಬುಕ್ ಶೆಲ್ಫ್. ನನ್ನ ಮಗನ ಹತ್ರ ತುಂಬಾ ಬುಕ್ಸ್ ಕಲೆಕ್ಷನ್ ಇದೆ, ಸೊ ಅದನ್ನ ಡಿಸ್ಪ್ಲೇ ಮಾಡಕ್ಕೆ ಅಂತ ಅವನು ಗ್ಲಾಸ್ ಬುಕ್ ಶೆಲ್ಫ್ ಅನ್ನ ಇಟ್ಕೊಂಡಿದ್ದಾನೆ. ಒಂದು ಅಟ್ಯಾಚ್ಡ್ ಬಾತ್ರೂಮ್, ಸ್ಪೇಸಿಯಸ್ ಆಗಿ ಬಂದಿದೆ ರೂಮು. ಎರಡು ವಿಂಡೋ, ಒಂದು ಬಿಗ್ ವಿಂಡೋ ಬಂದಿದೆ, ಒಂದು ಸ್ಮಾಲ್ ವಿಂಡೋ. ಗಾಳಿ ಬೆಳಕಿಗೆ ಏನು ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿ ವೆಂಟಿಲೇಷನ್ ಇದೆ. ಇದು ಬಾತ್ರೂಮ್, ಅಟ್ಯಾಚ್ಡ್ ಬಾತ್ರೂಮ್ ಈ ತರ ಬಂದಿದೆ. ಇದು ಮಾಸ್ಟರ್ ಬೆಡ್ರೂಮ್. ಮಾಸ್ಟರ್ ಬೆಡ್ರೂಮ್ ತುಂಬಾ ದೊಡ್ಡದಾಗಿ ಬಂದಿದೆ. ಮಿಡಲ್ ಒಂದು ಗ್ಲಾಸ್ ಇಂದು, ಅಂದ್ರೆ ಏನು ವಾಕಿಂಗ್ ವಾರ್ಡ್ರೋಬ್ ಅಂತ ಹೇಳ್ತೀವಲ್ಲ, ಆ ತರದ್ದು ಮಾಡ್ಬೇಕು ಅಂತ ಇಲ್ಲಿ ಮಿಡಲ್ ಬರುತ್ತೆ. ಬಟ್ ಇನ್ನು ನಾವು ಮಾಡಿಸಿಲ್ಲ, ಫ್ಯೂಚರ್ ಅಲ್ಲಿ ಮಾಡಿಸ್ಬೇಕು. ಅದೊಂದು ಗ್ಲಾಸ್ ಇಂದು ಪಾರ್ಟಿಷನ್ ಬರುತ್ತೆ. ಸೊ ವಿತೌಟ್ ಪಾರ್ಟಿಷನ್ ತುಂಬಾ ದೊಡ್ಡದಾಗಿ ಕಾಣಿಸ್ತಿದೆ ರೂಮು. ಬಟ್ ಗ್ಲಾಸ್ ಪಾರ್ಟಿಷನ್ ಬಂದ್ರೆ ಅದು ಸರಿ ಹೋಗುತ್ತೆ. ಇವಾಗ ತುಂಬಾ ದೊಡ್ಡದಾಗಿ ಅನಿಸ್ತಿದೆ. ಇಲ್ಲೂ ಅಷ್ಟೇ ಒಂದು ಲಾಂಗ್ ಮಿರರ್ ಬಂದಿದೆ, ಸೈಡ್ಗೆ ಈ ತರ ಒಂದು ಶೆಲ್ಫ್. ಎರಡು ರೂಮ್ಗೂ TV unit ಹಾಕೊಂಡಿದೀವಿ. ಫ್ಯೂಚರ್ ಅಲ್ಲಿ ಏನಾದ್ರೂ ಹಾಕೊಬೇಕು ಅಂದ್ರೆ ನಾವು ಈಸಿಯಾಗಿ ಹಾಕೊಳಕ್ಕಾಗತ್ತೆ.
ಇಲ್ಲೊಂದು ಅಟ್ಯಾಚ್ಡ್ ಬಾತ್ರೂಮ್. ಇದು ಬೆಡ್ರೂಮಿನ ಹೊರಗಡೆ ಅಟ್ಯಾಚ್ಡ್ ಇದೆ. ಇದು ಬಾಲ್ಕನಿ, ಇದು ಕ್ಲೋಸ್ಡ್ ಬಾಲ್ಕನಿ ಈ ತರ ಬಂದಿದೆ. ಹೊರಗಡೆ ವ್ಯೂ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಫ್ಯೂಚರ್ ಅಲ್ಲಿ ಇಲ್ಲಿ ಜೂಲನ ಏನಾದ್ರೂ ಹಾಕೊಬೇಕು, ಸಿಟ್ಔಟ್ ತರ ಯೂಸ್ ಮಾಡ್ಕೊಬೇಕು ಅಂತ ಅನ್ಕೊಂಡಿದೀವಿ. ಬಾಲ್ಕನಿನೂ ತುಂಬಾ ದೊಡ್ಡದಾಗಿ ಬಂದಿದೆ. ಮತ್ತೊಂದು ಬಾಲ್ಕನಿ ಈ ತರ ಮೇಲ್ಗಡೆ ಹಾಲ್ಗೆ ಅಟ್ಯಾಚ್ಡ್ ಆಗಿ ಇದೆ ಈ ತರ. ಇದು ಓಪನ್ ಬಾಲ್ಕನಿ, ಇದಕ್ಕೇನು ನಾವು ರೂಫ್ ಎಲ್ಲ ಮಾಡಿಸಿಲ್ಲ. ಫ್ಯೂಚರ್ ಅಲ್ಲಿ ಬೇಕಿದ್ರೆ ಮಾಡಿಸ್ಕೊಬೇಕಷ್ಟೇ, ಹೆಂಚೇನಾದ್ರೂ ಹಾಕಿ ಕ್ಲೋಸ್ ಮಾಡಿಸ್ಕೊಬೇಕು. ಸದ್ಯಕ್ಕೆ ಇದು ಓಪನ್ ಬಾಲ್ಕನಿಯಾಗಿ ಇಟ್ಕೊಂಡಿದೀವಿ. ಈ ತರ ಗ್ಲಾಸ್ ಇಂದು ಸೈಡ್ ಅಲ್ಲಿ ಗ್ರಿಲ್ ಟೈಪ್ ಹಾಕೊಂಡಿದೀವಿ. ಎಲ್ಲ ಡೋರ್ಗೂ ಒಂದು ಸೇಫ್ಟಿ ಡೋರ್ ಅನ್ನ ಇಟ್ಟಿದೀವಿ. ಇವಾಗ ನಾವು ಹೋಗ್ತಿರೋದು ಟೆರೇಸ್ಗೆ. ಟೆರೇಸ್ಗೆ ಹೋಗೋಕ್ಕಿಂತ ಮೊದಲು ಒಂದು ಚಿಕ್ಕದಾದ ಒಂದು ಜಾಗ ಸಿಗೋ ತರ ಬಂದಿದೆ. ಆಮೇಲೆ ಟೆರೇಸ್ ಅಲ್ಲಿ ಇನ್ನು ನಾವೇನು ಮತ್ತೇನು ಮಾಡಿಸಿಲ್ಲ, ಓಪನ್ ಆಗಿ ಇದೆ. ಫ್ಯೂಚರ್ ಅಲ್ಲಿ ಏನಾದ್ರೂ ಗಾರ್ಡನಿಂಗಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಅದಕ್ಕೆ ರಿಲೇಟೆಡ್ ವರ್ಕ್ ಅನ್ನು ನಾವು ಮಾಡಿಸ್ಕೊಬೇಕು. ಸದ್ಯಕ್ಕೆ ಓಪನ್ ಆಗಿ ಇಟ್ಕೊಂಡಿದೀವಿ. ಈ ತರ ವ್ಯೂ ಬಂದಿದೆ. ಬೆಳಕೆಲ್ಲ ಚೆನ್ನಾಗಿ ಬರ್ಲಿ ಅಂತ ಈ ತರ ಗ್ಲಾಸ್ ಒಂದು ಲಾಂಗ್ ವಿಂಡೋನ ಹಾಕೊಂಡಿದೀವಿ. ನೋಡ್ಬೇಕು ಅದು ಎಷ್ಟು ಹೆಲ್ಪ್ಫುಲ್ ಆಗತ್ತೆ ಅಂತ ಗೊತ್ತಿಲ್ಲ. ಇದು ಟೆರೆಸ್.
ಇಲ್ಲಿ ಸದ್ಯಕ್ಕೆ ಏನೂ ಇಲ್ಲ, ಖಾಲಿ ಇದೆ. ಜಸ್ಟ್ ಸೋಲಾರ್ ಹಾಕಿದೀವಿ, ಮತ್ತೆ ವಾಟರ್ ಟ್ಯಾಂಕ್ ಅಷ್ಟೇ. ಖಾಲಿ ಟೆರೇಸ್ ಇದೆ. ಫ್ಯೂಚರ್ ಅಲ್ಲಿ ಏನಾದ್ರೂ ಪ್ಲಾನ್ ಮಾಡೋದಿದ್ರೆ ಇಲ್ಲಿ ಮಾಡ್ಬೋದು. ತುಂಬಾನೇ ದೊಡ್ಡದಾದ ಜಾಗ ಇದೆ. ಶೇಡ್ ನೆಟ್ ಹಾಕಿ ಮಾಡ್ಬೋದು, ಇಲ್ಲ ಹಾಗೇನೂ ಮಾಡ್ಬೋದು. ಸೊ ಇದು ನಮ್ಮ ಮನೆಯ ಟೂರು. ಹೆಂಗನ್ಸ್ತು ನಿಮ್ಗೆ ಅಂತ ಕಮೆಂಟ್ ಮಾಡಿ. Thank you for watching.